Euro kids pre school ಇದೀಗ bethamangalaದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಆರಂಭವಾಗಿದೆ. ನಮ್ಮ ಪ್ರೀ ಸ್ಕೂಲ್ನಲ್ಲಿ play group, nursery, Euro junior, Euro senior, day care ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ. ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಇಂದೇ ದಾಖಲಿಸಿ. Euro kids pre school, Vasavi Kalyana Mantapa, ಹಳೆ ಮದ್ರಾಸ್ ರಸ್ತೆ, bethamangala.
K G F ತಾಲೂಕಲ್ಲಿ ತುಂಬ ಚೆನ್ನಾಗಿ ನಡೀತಾ ಇದೆ ಸರ್. ನಮ್ಮ ಶಿವರಾಜ್ ಸರ್ ಅಂತ ಸೀರಿಯಲ್ ನಂಬರ್ ತರ್ಟೀನು ಚೆನ್ನಾಗಿ ಆಗ್ತಾ ಇದೆ ಸರ್. ಇದು ಪಕ್ಷ ಅಂತ ಅಲ್ಲ, ಇದು ಡೆಮೋಕ್ರೆಟಿಕ್ ಕಂಟ್ರಿ ನೋಡಿ ಸರ್, ಯಾರಾದರೂ ಇದು ಮಾಡ್ಕೋಬೋದು. ಒಟ್ಟುನಲ್ಲಿ ಚೆನ್ನಾಗಿ ಹೋಗ್ತಾ ಇದೆ ಸರ್. ಅದು ಆತನ ಏನಂದರೆ ಪ್ರೈವೇಟ್ ಸ್ಕೂಲ್ ಹಸು ಪ್ರೈವೇಟ್ ಸ್ಕೂಲ್ ಟೀಚರ್ಸು ಎಲ್ಲ ಕಾಲೇಜಸ್ಸು, I T I, diploma ಎಲ್ಲ ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಟೀಚರ್ಸು ಬೆಂಬಲ ಇದೆ.
ನಾವು ವಿನೋದ್ ಶಿವರಾಜ್ ಸರ್ ಸೀರಿಯಲ್ ನಂಬರ್ ತರ್ಟೀನ್ಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಕಾರ್ಡ್ ಉಂಟು.
ಚುನಾವಣೆ ಚೆನ್ನಾಗಿ ನಡೀತಾ ಇದೆ. ನಮ್ಗೇನ್ ಅನ್ನಿಸ್ತಾ ಇದೆ ಅಂದ್ರೆ ಸುಮಾರು ಜನ ವಿನೋದ್ ಶಿವರಾಜ್ ಸರ್ಗೆನೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆದ್ರೂ ಇವ್ರು ನಮ್ಗೆಲ್ಲ ಭರವಸೆನೂ ಕೊಟ್ಟಿದ್ದಾರೆ. ನಮ್ಗೇನೊಂದು ಪಾಸಿಟಿವ್ ಅಂದ್ರೆ ಇವರು ಮೂರ್ ಸಾವಿರ ಜನ ಹೆಣ್ಮಕ್ಳನ್ನ ಓದಿಸ್ತಾ ಇದ್ದಾರೆ. ಇಷ್ಟು ಮಾಡ್ಬೇಕಾದ್ರೆ ಇಲ್ಲಿರೋ ಪ್ರಕಾರ ತುಂಬಾ ಜನ ಲೇಡೀಸೇ ಸ್ಟಾಫ್ ಇರೋದು. ಸೊ ಡೆಫಿನೆಟ್ ಆಗಿ ಅವ್ರ ಟೀಚರ್ಸ್ಗೆಲ್ಲ ಸಪೋರ್ಟ್ ಮಾಡಿ ಅವ್ರು ನಮ್ಗೆ ಏನೇನ್ ಕಷ್ಟಗಳು ಆಗ್ತಾ ಇದೆ ಎಲ್ಲಾನು ಅರ್ತ್ಕೊಂಡಿದ್ದಾರೆ. So though is a independent candidate, ನಮ್ಮೆಲ್ರಿಗೂ ಭರವಸೆ ಕೊಟ್ಟಿದ್ದಾರೆ, ಏನೇನಾಗುತ್ತೋ ಅವ್ರ ಕಡೆಯಿಂದ ಮಾಡ್ತಾರೆ ಅಂದ್ಬಿಟ್ಟು. ಇಲ್ಲಿರೋರು ಎಲ್ಲಾನು ವಿನೋದ್ ಶಿವರಾಜ್ ಸರ್ಗೆನೆ ಸಪೋರ್ಟ್ ಮಾಡ್ತಾ ಇರೋದು. ನಮ್ಗೆ ಗೊತ್ತಿರೋ ಪ್ರಕಾರ ಅವರೇ ವಿನ್ ಆಗ್ತಾರೆ.
ಏನಂದರೆ ಶಿವರಾಜ್ ಅವ್ರದ್ದು ಶಿವರಾಜ್ ಟ್ರಸ್ಟ್ ಅಂತ ಇದೆ ಅವ್ರದ್ದು. ಆ ಟ್ರಸ್ಟಲ್ಲಿ ಪ್ರತಿ ವರ್ಷ ಸುಮಾರು ಒಂದು ಮೂರು ಸಾವಿರ ಹೆಣ್ಮಕ್ಳಿಗೆ ಕೆ ಜಿಯಿಂದ ಪಿ ಜಿವರೆಗೂ ಅವರು ಟ್ರಸ್ಟ್ ಕಡೆಯಿಂದ ಎಜುಕೇಷನ್ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ಅದರಿಂದ ಏನಾಗಿತ್ತು ಅಂದರೆ ಸರ್, ಅವರು ಸುಮಾರು ಒಂದು ಎರಡು ವರ್ಷದಿಂದ ಸರ್ವೆ ಮಾಡ್ತಾ ಇದ್ದಾರೆ. ಅಸೋಸಿಯೇಷನ್, ಪ್ರೈವೇಟ್ ಅಸೋಸಿಯೇಷನ್ ನಮ್ಗೆ ಏನಾಗಿತ್ತಂದರೆ ಸರ್, ಕೊರೋನಾ ಟೈಮಲ್ಲಿ ನಮ್ಮ ಕೊರೋನಾ ಟೈಮಲ್ಲಿ ಏನಾಗಿತ್ತು, ನಮ್ಮ ಪ್ರೈವೇಟ್ ಸ್ಕೂಲ್ಸ್ ಎಲ್ಲ ಎಲ್ಲ ಕ್ಲೋಸ್ ಇತ್ತು, ಪ್ರಪಂಚನೇ ಕ್ಲೋಸ್ ಇತ್ತು. ಆ ಟೈಮಲ್ಲಿ ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಸ್ಯಾಲ್ರಿ ಇಲ್ಲ, ಸ್ಕೂಲೇ ಇಲ್ಲ. ಆ ಟೈಮ್ ನಾವೇನು ಮಾಡಿದ್ವಿ, ಫ್ರೀಡಮ್ ಪಾರ್ಕಲ್ಲಿ ಸುಮಾರು ನಮ್ಮ ಸ್ಟೇಟು ಕರ್ನಾಟಕ ಸ್ಟೇಟ್ ನಲವತ್ತು ಸಾವಿರ ಜನ ಸೇರಿದ್ರು.
ಎಜುಕೇಷನ್ ಮಿನಿಸ್ಟರ್ ಡಿಮ್ಯಾಂಡ್ ಮಾಡಿದ್ವಿ, ಅಟ್ಲೀಸ್ಟ್ ನಮ್ಮ ಟೀಚರ್ಸ್ಗೆ ತಿಂಗಳಿಗೆ ಒಂದು ಐದು ಸಾವಿರ ರೂಪಾಯಿ ಕೊಡಿ ಅಂತ. ಆದರೆ ಅವ್ರು ಕೊಟ್ಟಿಲ್ಲ. ಪ್ರೈವೇಟ್ ಸ್ಕೂಲ್ ಅವ್ರಿಗೆ ಯಾಕೆ ಕೊಡಬೇಕು, ಕೋಟಿ ಕೋಟಿ ಅಂತ ದುಡ್ಡು ಲೂಟಿ ಮಾಡ್ತಾ ಇದ್ದಾರೆ, ಅವರು ಟೀಚರ್ಸ್ಗೆ ನಾವು ಯಾಕೆ ಕೊಡಬೇಕು ಅಂತ ನಮಗೆ ಯಾರು ಭರವಸೆ ಕೊಟ್ಟಿಲ್ಲ. ಇದಕ್ಕೆ ಮುಂಚೆ ಇರೋ ಎಮ್ ಎಲ್ ಸಿ ಅವರೂ ಕೊಟ್ಟಿಲ್ಲ, ನಮಗೆ ಸಪೋರ್ಟು ಇಲ್ಲ. ಅದರಿಂದ ಇಂಥ ಒಂದು ವ್ಯಕ್ತಿ ಒಂದು ಟ್ರಸ್ಟು ನಡ್ಕೊಂಡು ಬರ್ತಾ ಇದ್ದಾರೆ. ಇವರು ಒಂದು ಮೂರು ಸಾವಿರ ಹೆಣ್ಮಕ್ಳಿಗೆ ಎಜುಕೇಷನ್ ಕೊಡ್ತಾ ಇದ್ದಾರೆ. ಇಂಥವ್ರ ನಾವು ನಾವು ಸಪೋರ್ಟ್ ಮಾಡಿದ್ರೆ ನಮ್ಮ ಟೀಚರ್ಸ್ಗೆಲ್ಲ ನಾಳೆ ಹೆಲ್ಪ್ಫುಲ್ ಇರ್ತಾರೆ. ನಮ್ಮೂರಲ್ಲಿ ನೋಡಿ ಸರ್, ಟಿ ಡಬ್ಲ್ಯೂ ಎಫ್ ಇದೆ, ಟೀಚರ್ಸ್ ವೆಲ್ಫೇರ್ ಫಂಡ್ ಇದೆ. ಇವತ್ತು ಸುಮಾರು ಅದು ಎಷ್ಟೋ ಕೋಟಿ ಕೋಟಿ ಅಂತ ದುಡ್ಡು ನಮ್ದಿದೆ ಸರ್ಕಾರದಲ್ಲಿ. ಕೊರೋನಾ ಟೈಮಲ್ಲಿ ಆ ದುಡ್ಡು ನಾವು ಕೇಳಿದ್ವಿ, ಸರ್ಕಾರದಿಂದ ನೀವೇನು ಒಂದು ರೂಪಾಯಿ ಕೊಡಬೇಡಿ, ನಾವು ವರ್ಷ ವರ್ಷ ನಾವು ಕಟ್ತಾ ಇದೀವಲ್ಲ ದುಡ್ಡು, ಟೀಚರ್ಸ್ ದುಡ್ಡು ಕಟ್ತಾ ಇದೀವಲ್ಲ, ಆ ದುಡ್ಡಿಂದ ಕೊಡಿ ಅಂದ್ರೆ ಕೊಟ್ಟಿಲ್ಲ. ಈಗ ನಾವೆಲ್ಲ ಡಿಸೈಡ್ ಮಾಡಿ ಕಂಪ್ಲೀಟ್ ಎಲ್ಲ ನಮ್ಮ ಸ್ಟೇಟ್ ಅಸೋಸಿಯೇಷನು, ಡಿಸ್ಟಿಕ್ ಅಸೋಸಿಯೇಷನು, ನಾವು ತಾಲೂಕ್ ಅಸೋಸಿಯೇಷನ್ ಡಿಸೈಡ್ ಮಾಡಿ ಇಂಥ ವ್ಯಕ್ತಿ ಒಬ್ಬರು ನಮ್ಗೆ ಬೇಕು, ಅಸೆಂಬ್ಲಿಯಲ್ಲಿ ವಾಯ್ಸ್ ಕೊಡೋಕ್ಕೆ ಇಂಥ ವ್ಯಕ್ತಿ ನಮ್ಗೆ ಒಬ್ಬರು ಬೇಕಂತ ನಾವು ತೀರ್ಮಾನ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಚೆನ್ನಾಗಿ ನಡೀತಾ ಇದೆ ಸರ್. ಇಷ್ಟವರೆಗೂ ಮುನ್ನೂರು ಪೋಲಿಂಗ್ ಆಗಿದೆ, ಇಷ್ಟವರೆಗೂ ತುಂಬ ಚೆನ್ನಾಗಿದೆ. ಹಂಡ್ರೆಡ್ ಪರ್ಸೆಂಟು ಆತನು winning.
It's going on well, sir. It's going on well. Uh. So this is the final day that we are going to uh, elect and select a good leader. So we have chosen a good leader. So we are giving uh, the first time preference for Mister Uh, Vinod Shivaraj, and uh, we are expecting more from him uh, for the benefits uh, of uh, all the private school management as well as uh, the teachers and the staff those who are working under it. So we expect uh, him to be, rep- uh, we are representing him to be a leader this uh, time. So let us hope uh, the best.
ಚುನಾವಣೆ ಬಹಳ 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 ಒಳ್ಳೆ ತರೀಕೆ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಎಲ್ಲ ನಮ್ಮ ಟೀಚರ್ಸು, ಪ್ರೈವೇಟ್ ಸ್ಕೂಲು ಮತ್ತು ಏಡೆಡ್ ಸ್ಕೂಲ್, ಅನ್ಏಡೆಡ್ ಸ್ಕೂಲು ಎಲ್ಲರೂ ಬರ್ತಾ ಇದ್ದಾರೆ. ಗೌರ್ಮೆಂಟ್ ಸ್ಕೂಲ್ ಟೀಚರ್ಸು, I T ಐಯಿಂದ, colleges G V I ಟಿಯಿಂದ, ನಮ್ಮ ಲಾ ಕಾಲೇಜಿಂದ, ಡಿಗ್ರಿ ಕಾಲೇಜಿಂದ, ಪಿ ಯು ಕಾಲೇಜಸ್ಸಿಂದ, ನಮ್ಮ ಸ್ಕೂಲ್ ಆಫ್ ಮೈನ್ಸಿಂದ, I T ice, ಎಲ್ಲ ಕಡೆ, ಪಾಲಿಟೆಕ್ನಿಕ್ಸ್ ಎಲ್ಲ ಕಡೆನೂ ಬರ್ತಿದ್ದಾರೆ. ಇದು ಒಂದು teachers election, M L C election ನಮಗೋಸ್ಕರ ಅಂತ ಹೇಳಿ ಮಾಡ್ತಾರೆ. ಸೌತ್ ಈಸ್ಟ್ ಕಾನ್ಸ್ಟಿಟ್ಯೂನ್ಸಿ ಅಸೋಸಿಯೇಷನ್ಸು ಇಡೀ ಸ್ಟೇಟಿಂದ ಹಿಡಿದು, ಡಿಸ್ಟ್ರಿಕ್ಟಿಂದ ಹಿಡಿದು, ತಾಲೂಕಿಂದ ಹಿಡಿದು ಒಂದು ಪಕ್ಷೇತರ ಅಭ್ಯರ್ಥಿ ನಮ್ಮ ವಿನೋದ್ ಶಿವರಾಜ್ ಸರ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಿ. ಅದು ಹಾಗೆ ಚುನಾವಣೆ ಬಹಳ ಬಹಳ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಪ್ಲಸ್ ಅವರು ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಬಹಳಷ್ಟು ಸೌಲಭ್ಯ ಮಾಡಿಕೊಡ್ತೇನೆ ಅಂತ ಹೇಳಿದ್ದಾರೆ. ಗೌರ್ಮೆಂಟಲ್ಲಿರುವ ಒಳ್ಳೆ ಒಳ್ಳೆ ಸ್ಕೀಮ್ಸ್ ಎಲ್ಲ ನಮ್ಮ ಪ್ರೈವೇಟ್ ಟೀಚರ್ಸ್ಗೆ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಇದಕ್ಕೆ ಮುಂಚೆ ಇರೋರೆಲ್ಲ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ನ ಒಂಥರ ನೋಡ್ತಾ ಇದ್ರು.
ಏನೋ ಒಂದು ಸ್ವಲ್ಪ ಕಡಿಮೆ ರೀತಿಯಲ್ಲಿ ನೋಡ್ತಾ ಇದ್ರು. ಸೊ ಅದು ಹಾಗೆ ಗೌರ್ಮೆಂಟ್ ಸ್ಕೂಲ್ ಟೀಚರ್ಸ್ಗೆ ಒಂದು ಒಳ್ಳೆ ಎಲ್ಲ ಸ್ಯಾಲ್ರೀಸ್ ಇಂದ ಹಿಡಿದು ಎಲ್ಲ ಇಂದ ಹಿಡಿದು ಸಿಕ್ಕ ಸಿಗುತ್ತೆ, ಗೌರ್ಮೆಂಟ್ ಎಲ್ಲ ಸೌಲಭ್ಯಗಳು ಸಿಗುತ್ತೆ. ಅದು ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಒಂದಷ್ಟು ಒಂದು ಚಿಕ್ಕದೊಂದು ಮೆಡಿಕಲ್ ಇನ್ಶೂರೆನ್ಸ್ ಕೂಡ ಇರೋದಿಲ್ಲ. ಅವ್ರ ಪಾಪ ತುಂಬ ಕಷ್ಟಪಡ್ತಾರೆ. ಅದಕ್ಕೋಸ್ಕರ ಅಂತ ಹೇಳಿ ನಮ್ಮ ವಿನೋದ್ ಶಿವರಾಜ್ ಸರ್ ಎಲ್ಲರನ್ನ ಸೇರಿ, ನಮ್ಮ ಪ್ರೈವೇಟ್ ಸ್ಕೂಲ್ಸ್ನ ಸೇರಿ, ನಾನು ಎಷ್ಟು government school government school teachers taluk ಅವರು ಎಲ್ಲ ಸೇರಿದ್ವಿ. ಎಲ್ಲ ನಮ್ಮ ವಿನೋದ್ ಶಿವರಾಜ್ ಸರ್ ಸೀರಿಯಲ್ ನಂಬರ್ ತರ್ಟೀನ್ ಈ ಸಪೋರ್ಟ್ ಮಾಡ್ತಾ ಇದ್ವಿ. ನಾವೆಲ್ಲ ನಮ್ಮ ಪ್ರೈವೇಟ್ ಸ್ಕೂಲ್ಸ್ ಕೇಳ್ಕೊಂತ ಇದ್ದೀವಿ ಅಂದರೆ ಫಸ್ಟ್ ಪ್ರಿಫರೆನ್ಸ್ ವೋಟ್ ಹಾಕಿ, let us go for a change. Next ಆರು ವರ್ಷ ನಮ್ಮ ಪ್ರೈವೇಟ್ ಸ್ಕೂಲ್ ಟೀಚರ್ಸ್ಗೆ ಒಂದು ಚೇಂಜ್ ಇರುತ್ತೆ. ಹಾಗೆ ನಮ್ಮೆಲ್ಲ ಪ್ರೈವೇಟ್ ಸ್ಕೂಲ್ಸ್ಗೆ ಅಸೆಂಬ್ಲಿಯಲ್ಲಿ ಒಂದು ವಾಯ್ಸ್ ಆದರೂ ಇರುತ್ತೆ ಅಂತ ಹೇಳ್ಕೊಂಡು ನಾವು ವಿನೋದ್ ಶಿವರಾಜ್ ಸರ್ಗೆ ಸಪೋರ್ಟ್ ಮಾಡ್ತೀವಿ.